ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅರುಣ್ ಕುಮಾರ್ ಅಂತ. ನಮ್ಮೂರು ಶೆಟ್ಟಿಕೆರೆ, ಚಿಕ್ಕನಹಳ್ಳಿ ತಾಲೂಕು, ತುಮಕೂರು ಜಿಲ್ಲೆ. ನಾನು ನಿಮ್ಗೊಂದು ವಿಶೇಷವಾದ ಮಾಹಿತಿನ ಹೇಳಲಿಕ್ಕೆ ಹೊರಟಿದ್ದೀನಿ. ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆ ತನಕ ಈ ವಿಡಿಯೋ ನೋಡಿ. ನೀವೆಲ್ಲಾದರೂ ಎಂದಾದರೂ 350ರಿಂದ 400 ವರ್ಷದ ತನಕ ಇರ್ತಕ್ಕಂಥ ಮಾವಿನ ಮರನ, ವಿಶೇಷವಾದ ಮಾವಿನ ಮರನ ನೀವೇನಾದ್ರು ನೋಡಿದ್ದೀರಾ? ನೋಡಿ, ಇದೇ ಆ ಮಾವಿನ ಮರ. ಸುಮಾರು 5 ಕುಂಟೆನಲ್ಲಿ ಇದಿದೆ. ವಿಶೇಷ ಏನಂತಂದರೆ ಪ್ರತಿ ವರ್ಷ ಇದು ಕಾಯಿ ಬಿಡುತ್ತೆ. ಈ ವರ್ಷ 20,000 ಬಿಟ್ಟರೆ ಮುಂದಿನ ವರ್ಷ 15,000 ಬಿಡುತ್ತೆ. ಲೋಯೆಸ್ಟ್ ಅಂದರೆ ಒಂದು ಹಣ್ಣಿಗೆ ನೀವು 5 ರೂಪಾಯಿ ಲೆಕ್ಕ ಹಾಕಿದ್ರು 1 ಲಕ್ಷ ರೂಪಾಯಿ ಆದಾಯ ಆಯಿತು. ದುಡ್ಡಿನ ಮಷ್ಟು ಹೇಳ್ತಾ ಇಲ್ಲ ನಾನು. ಸಾಕಷ್ಟು ತಿಂದು ನಮ್ಮ ಪ್ರೀತಿ ಪಾತ್ರದವ್ರು ಕೊಟ್ಟು, ಸ್ನೇಹಿತರು ಕೊಟ್ಟು, ನೆಂಟರಿಷ್ಟಿಗೆ ಕೊಟ್ಟು, ಊರಿನವ್ರಿಗೆಲ್ಲ ಕೊಟ್ಟು ನಾನು ಹೆಚ್ಚಾದನ್ನ ನಾನು ಸೇಲ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಇದು ವಿಶೇಷವಾದ ತಳಿ, ಇದನ್ನು ಉಳಿಸಿ ಬೆಳೆಸಬೇಕು. ಮತ್ತೇನಾಗಿದೆ, ಒಂದ್ಸಲ ಹಣ್ಣು ತಿಂದವ್ರು ಏನಾಗ್ತದೆ, ನನಗೆ ಈ ವರ್ಷ ಮುಂದಿನ ವರ್ಷ ನಂಗೆ ಹಣ್ಣು ಕೊಡಲೇಬೇಕು ಅನ್ನೋದು ಅಷ್ಟು ಒತ್ತಡ, ಫೋರ್ಸ್ಫುಲ್ಲಾಗಿ ಬಂದು ನಾನೇ ತಗೊಂಡೋಗ್ಬಿಡ್ತೀನಿ, ಕಾರ್ ಮಾಡ್ಕೊಂಡು ಬರ್ತೀನಿ ಬೆಂಗಳೂರಿಂದ ತಗೊಂಡೋಗ್ಬಿಡ್ತೀನಿ ಅಂತ ಫೋರ್ಸ್ ಮಾಡಿ ನಮ್ಮ ನೆಂಟರು ಇಷ್ಟರು ಪ್ರೀತಿ ಪಾದವರು ಸ್ನೇಹಿತರೆಲ್ಲ ಕೇಳ್ತಾರೆ. ಮತ್ತು ಇತ್ತೀಚೆಗೆ ಏನೊಂದು ಶುರು ಆಗ್ಬಿಟ್ಟಿದೆ, ನಂಗೆ ಗಿಡ ಮಾಡಿಕೊಡು, ಗಿಡ ಮಾಡಿಕೊಡು, ಗಿಡ ಬೇಕು ನನಗೆ, ಬರೀ ನೀನು ಇದನ್ನು ಕೊಟ್ಟರೆ ಅಂತ ಆಗಿದೆ. ಹಾಗಾಗಿ ಇದನ್ನು ಗ್ರಾಫ್ ಮಾಡಿ ಉಳಿಸ್ಬೇಕು ಅಂತ ಅನ್ನೋದೊಂದು, ಮತ್ತು ಪೇಟೆಂಟ್ ತೊಗೊಂಡು ಉಳಿಸ್ಬೇಕು ಅನ್ನೋ ಒಂದು ಪ್ರಯತ್ನ ನಾನು ಹೊರಟಿದ್ದೀನಿ. ಇದು ನಮ್ಮದು ಕೆರೆ ಕುಟುಂಬ ಅಂತ, ನಮ್ಮದು ವಂಶಕ್ಕೆ ಕೆರೆ ಅಂತ ಹೇಳ್ತಾರೆ, ಕೆರೆ ಕುಟುಂಬದವ್ರು ನಾವು ಅಂತ. ಇದು ಒಂದು ಚಿಕ್ಕಿ ಅಂತ ಹೇಳಿ ನಮ್ಮ ಮುತ್ತಜ್ಜಿ ಇದ್ರು. ಅವರು ಈ ಹಣ್ಣನ್ನ ಮಾರಕ್ಕೆ ಬಿಡ್ತಾ ಇರಲಿಲ್ಲ, ಎಲ್ಲ ಇಡೀ ಊರಿನವ್ರಿಗೇ ನೀವು ಹಂಚ್ಬೇಕಿತ್ತು. ನಾವು ಆ ಥರ ದೃಷ್ಟಿ ಇಟ್ಕೊಂಡಿದ್ರು. ಅವ್ರಿಗೋಸ್ಕರ ಇದಕ್ಕೆ ಅವ್ರ ಹೆಸರು ಕೆರೆ ಚಿಕ್ಕಿ. ಮತ್ತು ಇದು ಸಿಹಿಯಾದ ಮಾವಿರತಕ್ಕಂಥದ್ರಿಂದ ಕೆರೆ ಚಿಕ್ಕಿ ಸಿಹಿ ಮಾವು ಅಂತ ಹೇಳಿ ನಾನು ಈ ಹಣ್ಣಿನ ಗಿಡಗಳಿಗೆ ಹೆಸರು ಇಟ್ಬಿಟ್ಟು ಇದನ್ನು ಒಂದು ಸಸಿನ ಉಳಿಸಿ ಬೆಳೆಸಿ ಮತ್ತು ಹಣ್ಣು ಮತ್ತು ಸಸಿನ ಆದಷ್ಟು ಜನಕ್ಕೆ ಒತ್ತಡ ತಡೆಯೋಕ್ಕಾಗ್ದಲೇ ಈ ವರ್ಷ ನಾನು ಗಿಡ ಮಾಡಬೇಕು ಅನ್ನೋ ಒಂದು ಪ್ರಯತ್ನದಲ್ಲಿ ಹೊರಟಿದ್ದೀನಿ. ನಿಮ್ಮ ಅಜ್ಜಿ ತಾತನ ತಾತ, ಅಲ್ಲಿಗೆ ಅಜ್ಜಿ 100 ವರ್ಷ ಬದುಕಿದ್ರು ಅಂದರೆ 350ರಿಂದ 400 ವರ್ಷದ ಇದು ಇತಿಹಾಸದ ಮರ. ಇದನ್ನು ಉಳಿಸಿ ಬೆಳೆಸಬೇಕು ಅನ್ನೋದೊಂದು ಪ್ರಯತ್ನ ಹೊರಟಿದ್ದೀನಿ. ಇತ್ತೀಚಿನ ದಿನಗಳೇನಾಗಿದೆ, ಹೊಂಗೆ ಗಿಡನೂ ಬಿಟ್ಟಿಲ್ಲ, ಆಲದ ಮರನೂ ಬಿಟ್ಟಿಲ್ಲ, ಎಲ್ಲರೂ ಕಡಿದು ಮಾರ್ಬಿಡ್ತಾರೆ ಹಳೆ ಮರಗಳನ್ನ. ನನಗೆ ತುಂಬ ಜನ ಕೇಳ್ತಾರೆ, ಎಷ್ಟು ದೊಡ್ಡ ಮರ ಇದೆ, ನಿನಗೆ ಪ್ರಾಬ್ಲಮ್ ಆಗುತ್ತೆ, ತೆಗೆದ್ಬಿಡು, ಕಟ್ ಮಾಡಿಬಿಡು, ಸೇಲ್ ಮಾಡಿಬಿಡು ಅಂತ. ನನಗೆ ಇದನ್ನು ನಾನಂತೂ ಹಾಕಿಲ್ಲ, ನಮ್ಮ ಮುತ್ತಾತ ಅವ್ರು ಹಾಕಿದ್ದಾರೆ. ಇದನ್ನು ಕಡಿಯೋದಂತೂ ಖಂಡಿತ ನಾನಂತೂ ಕಡಿಯಲ್ಲ, ಮುಂದಿನ ಜನ್ರೇಷನ್ಗೆ ಇದನ್ನು ಮುಂದಕ್ಕೆ ಹೋಗಬೇಕು, ತೊಗೊಂಡೋಗ್ಬೇಕು ಅಂತ. ಅಕಸ್ಮಾತು ವಯಸ್ಸಾಗಿ ಮರ ಏನಾದ್ರು ಹೋಗ್ಬಿಟ್ರೆ, ಇದ್ರ ರುಚಿ ಕಳ್ಕೊಂಬಿಟ್ರೆ, ಆ ಆತಂಕದಲ್ಲಿ ನಾನು ಇದನ್ನು ಉಳಿಸ್ಕೊಳ್ಳಿಕ್ಕೆ ಒಂದು ಸಣ್ಣ ಪ್ರಯತ್ನನ ನಾನು ಮಾಡ್ತಾ ಇದ್ದೀನಿ. ಆಗಿದ್ದರಿಂದ ಯಾರೇ ಆಗಲಿ, ನಿಮ್ಮಲ್ಲಿ ಏನು ತಳಿಗಳು ಮಾವಿನ ಮರ ಆಗಿರ್ಬೋದು, ಹಲಸಿನ ಮರ ಆಗಿರ್ಬೋದು, ಜಮ್ನೇರ್ಲೆ ಆಗಿರ್ಬೋದು, ಯಾವುದೇ ವಿಶೇಷವಾದ ಹಣ್ಣಿನ ಮರಗಳದ್ದು ತಳಿನ ದಯವಿಟ್ಟು ಹಳೆ ಮರ ಸಂತತಿಗಳನ್ನ ಉಳಿಸಿ. ನಾನು ಆ ದೃಷ್ಟಿ ಇಟ್ಕೊಂಡು ಇದನ್ನೊಂದು ಪೇಟೆಂಟ್ ಮಾಡಿಸ್ಬೇಕು ಅಂತ ಅನ್ನೋ ಸಣ್ಣ ಪ್ರಯತ್ನದಲ್ಲಿ ನಾನು ಹೊರಟಿದ್ದೀನಿ. ಅದಾದರೆ ನಂಗೆ ಖುಷಿ ಆಗದೇ ಇದ್ರೂ ಸಹಿತ ಮರದ ಸಂತತಿಗಳನ್ನು ಉಳಿಸಿ ಇದರಲ್ಲಿರ್ತಕ್ಕಂಥ ಹಣ್ಣಾಗಿರ್ತಕ್ಕಂಥ ಓಟೆಗಳನ್ನು ನಾನು ಈ ಸಲ ಕಲೆಕ್ಟ್ ಮಾಡಿ ಅದನ್ನು ಇದೇ ಸಸಿನ ಇದರಲ್ಲಿರ್ತಕ್ಕಂಥ ಮದರ್ ಇದನ್ನು ತೊಗೊಂಡು ಕಡ್ಡಿ ತೊಗೊಂಡು ಗ್ರಾಫ್ಟ್ ಮಾಡಿ, ನನಗೆ ತುಂಬ ಜನ ಕೇಳ್ತಾ ಇದ್ದಾರೆ, ಇದನ್ನು ಗ್ರಾಫ್ಟ್ ಮಾಡಿ ಹಣ್ಣು ತಿಂದವ್ರು ಎಲ್ಲರೂ ಹಣ್ಣು ಕೇಳ್ತಾರೆ, ಇಲ್ಲ ನನಗೆ ಸಸಿ ಕೊಡು ಅಂತ ಹೇಳ್ತಾರೆ. ತುಂಬ ಫೋರ್ಸ್ ಆಗೋಗ್ಬಿಟ್ಟಿದೆ. ಮತ್ತು ನನಗೂ ಒಂದು, ನಮ್ಮ ಕುಟುಂಬದವ್ರಿಗೂ ಒಂದು ತುಂಬ ಅಪೇಕ್ಷೆ, ಈ ಹಣ್ಣು ನಮ್ಮ ಜನ್ರೇಷನ್ಗೆ ಇದು ಕ್ಲೋಸ್ ಆಗಬಾರ್ದು ಮುಂದಿನ, ಯಾಕೆಂದರೆ ವಿಶೇಷವಾದ ಇದು ಯಾವ ತಳಿ ನಮಗೆ ಗೊತ್ತಿಲ್ಲ. ಈ ತಳಿ ತುಂಬ ಚೆನ್ನಾಗಿದೆ. ಈ ಆಲೋಚನೆ ತುಂಬ ದಿವಸದಿಂದ ಇತ್ತು, ಆದರೆ ಈ ವರ್ಷ ಮಾಡಲೇಬೇಕು ಅನ್ನೋದೊಂದು ಹಠದಿಂದ ನಾನು ಮಾಡ್ತಾ ಇದ್ದೀನಿ. ಈ ಹಣ್ಣು ನೀವು ನೋಡ್ತಾ ಇರ್ಬೋದು, ಸುಮಾರು ಒಂದು 15ರಿಂದ 20 ಸಾವಿರ ಬಿಡುತ್ತೆ. ಇದರಲ್ಲಿ ಏನಾಗುತ್ತೆ, ಸಾಕಷ್ಟು ಪಕ್ಷಿಗಳು ತಿಂತವೆ. ಈ ವರ್ಷ ಅಂತೂ ಒಂದು 3ರಿಂದ 5 ಸಾವಿರ ಹಣ್ಣನ್ನ ತಿಂದಿದ್ವಿ. ನಂಗೆ ಅದು ಖುಷಿನೇ. ಹಕ್ಕಿಗಳು ಒಂದು ಬದುಕಬೇಕು, ಅವು ತಿನ್ನಬೇಕು ಅಂತ ಅನ್ನೋದು. ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಹಣ್ಣು ಇಷ್ಟು ದಪ್ಪ ಬರುತ್ತೆ, 200ರಿಂದ ಒಂದು 300 ಗ್ರಾಮ್ ಬರುತ್ತೆ. ನೀವು ಇಲ್ಲಿ ಹಕ್ಕಿಗಳು ತಿಂದಿರೋ ಓಟೆ ನೋಡ್ತಾ ಇದ್ದೀರಾ, ಇಲ್ಲೇ ನೋಡಿ ಮರದ ತಲಗಡೆ ಸುಮಾರು ಬಿದ್ದಿದೆ. ಇಲ್ಲಿ ನೋಡಿ ತುಂಬಾ ನೋಡಿ ಅಲ್ಲೇ ಇಲ್ಲೇ ನೀವು ನೋಡ್ತಾ ಇರ್ಬೋದು, ಮೊಳಕೆನೂ ಸಹಿತ ಆಗ್ತಿದೆ, ಅಲ್ಲೇ ಬಿದ್ದದು ಮೊಳಕೆ ಆಗ್ತಾ ಇದೆ ನೋಡಿ. ಇದಕ್ಕೂ ಕಂಪೇರ್ ಮಾಡಿದ್ರೆ ಎಷ್ಟು ಪುಟ್ಟದಿದೆ ಓಟೆ ಅಂದ್ರೆ ಅಷ್ಟು ಪುಟ್ಟದಿದೆ. ತಿರುಳು ತುಂಬಾ ದಪ್ಪ ಇದೆ ಇದು, ಅದೊಂದು ತುಂಬಾ ಪ್ಲಸ್ ಪಾಯಿಂಟ್ಸು. ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಅಲ್ಲೇ ಬಿದ್ದು ಅದು ಅಲ್ಲೇ ಮೊಳಕೆ ಆಗ್ತಾ ಇದೆ. ಈ ಥರ ಮಾಡಿ ನಾನು ಮೊಳಕೆನ ಮಾಡಿ ಇದಕ್ಕೆ ಗ್ರಾಫ್ಟ್ ಮಾಡಿ ಸೇಮ್ ಅದೇ ಮದರ್ ಪ್ಲಾಂಟ್ನ ಮಾಡಿ ಇದನ್ನು ಅಭಿವೃದ್ಧಿ ಹೊಂದಿಸ್ಬೇಕು ಅಂತ ಒಂದು ಹೆಬ್ಬಯಕೆ ಇದೆ. ಇದು ಆ್ಯಕ್ಚುಲಿ ನಾವು ಝೀರೋ ಮೇಂಟೆನೆನ್ಸು. ಇದಕ್ಕೆ ನಾವು ಯಾವುದೇ ಥರದ ಗೊಬ್ಬರ ಹಾಕಲ್ಲ, ಯಾವುದೇ ಥರದ ಸ್ಪ್ರೇ ಮಾಡಲ್ಲ, ನ್ಯಾಚುರಲ್ ಆಗಿ ಬರುತ್ತೆ. ಆಮೇಲೆ ನಿಮ್ಗೆ ಇನ್ನೊಂದು ಏನಾಗುತ್ತೆ, ಇದ್ರ ಹಣ್ಣಾಗೋದು ಲೇಟ್, ಇದು ಚೆನ್ನಾಗಿ ಮಾಗುತ್ತೆ. ನಾವೇನು ಮಾಡ್ತೀವಿ, ಇದನ್ನು ಹಣ್ಣು ಹಾಕಬೇಕು ಅಂತಂದರೆ ತೊಗೊಂಡೋಗಿ ಹುಲ್ಲಲ್ಲಿ ನಾವು ಒತ್ತೆ ಹಾಕ್ತೀವಿ. ಯಾವುದೇ ಥರದ ಕೆಮಿಕಲ್ನ ಬಳಸಲ್ಲ ನಾವು. ಆರ್ಗ್ಯಾನಿಕ್ ಆಗಿ ಹಣ್ಣು ಮಾಡಿ ನಾವೇ ಬಳಸ್ತೀವಿ. ಹೆಚ್ಚಾದನ್ನು ಮಾತ್ರ ನಾವು ಸೇಲ್ ಮಾಡ್ತೀವಿ. ಏನು ಖರ್ಚಿಲ್ಲ. ಅದು ಎಲೆ ಉದುರುತ್ತೆ, ಗೊಬ್ಬರ ಮಾಡ್ಕೊಳ್ಳುತ್ತೆ, ಅದು ಬಿಡುತ್ತೆ. ಪ್ರಕೃತಿದತ್ತವಾಗಿ ಅದಾಗದೇ ಬಿಡ್ತಿದೆ ಬಿಟ್ಟರೆ ನಾವು ಇದಕ್ಕೆ ಏನೂ ಮೇಂಟೆನೆನ್ಸ್ ಮಾಡ್ತಾ ಇಲ್ಲ. ಈ ಮರ ಹಣ್ಣು ಬಿಟ್ಟಾಗ ನೋಡೋಕ್ಕೆ ತುಂಬ ಮನಸ್ಸಿಗೆ ಆನಂದ. ನೀವು ಇಡೀ ಕೊಂಬೆ ಪೂರ್ತಿ ನೆಲಕ್ಕೆ ಬಂದ್ಬಿಟ್ಟಿರುತ್ತೆ. ನೆಲದಲ್ಲಿ ಕೂತ್ಕೊಂಡು ಸಣ್ಣ ಪುಟ್ಟ ಮಗು ಸಹಿತ ಹಣ್ಣು ಕಿತ್ಕೋಬೋದು. ಅಷ್ಟು ಲೋ ಲೆವೆಲ್ಗೆ ಇಡೀ ಕೊಂಬೆಗಳಷ್ಟು ತಳಗಡೆ ಬಂದು ತಲದಲ್ಲಿ ಮುಟ್ಟಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಅದು ನೋಡೋಕ್ಕೆ ಒಂದು ಆನಂದ. ಹಾರ್ವೆಸ್ಟಿಂಗ್ ಮಾಡೋದಕ್ಕೆ ನಂದೇ ಒಂದು ವಿಧಾನ ನಾನು ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಸುಮ್ಮನೆ ಜಸ್ಟ್ ನೀವು ಹಿಂಗಂದ್ರೆ ತಳಗಡೆ ತನಕ ಅದು ಬಂದ್ಬಿಡುತ್ತೆ ಮಾವಿನಕಾಯಿ. ಹಾಗಾಗಿ ಅದು ತುಂಬ ಹೈಟಿಂದಲೂ ನಾವು ಜೊಣಗೆ ತೊಗೊಂಡು ಜಸ್ಟ್ ಹಿಂಗಂದ್ರೆ ತಳಗಡೆಗೆ ಬರ್ತಾ ಇರುತ್ತೆ, ಯಾವುದೇ ಥರ ಏಟು ಸಹಿತ ಆಗಲ್ಲ. ಆ ಸರಳವಾದ ವಿಧಾನದಲ್ಲಿ ಪೈಪ್ ಅಳವಡಿಸಿ ಲೇಡೀಸ್ದು ಸೀರೆ ಮತ್ತು ಒಂದು ವೇಲ್ನ ಕಟ್ ಮಾಡಿ ಅದಕ್ಕೆ ಜಾಯಿನ್ ಮಾಡಿ ನಾನು ಅದನ್ನು ಹಾರ್ವೆಸ್ಟ್ ಮಾಡೋಕ್ಕೆ ತಕ್ಕ ಮಾಡ್ಕೊಂಡಿದ್ದೀನಿ. ಅದು ಈಸಿಯಾಗಿ ನಾವು ಹಾರ್ವೆಸ್ಟ್ ಮಾಡ್ತೀವಿ, ಒಂಚೂರು ಏಟ್ ಆಗಲ್ಲ. ಇದು ಇನ್ನೊಂದು ಮರ ನೀವು ನೋಡ್ತಾ ಇದ್ದೀರಾ, ಸೇಮ್ ಇದು ಅಕ್ಕಪಕ್ಕನೇ ಇದೆ. ಸೇಮ್ ಎರಡು ಒಟ್ಟಿಗೆ ಹಾಕಿದ್ದಾರೆ ಅಂತ ಅನ್ನೋದು ನಮ್ಮ ಅಭಿಪ್ರಾಯ. ನೀವು ನೋಡ್ತಾ ಇದ್ದೀರಾ, ಇದು ಅಷ್ಟೇ, ಇದು ಒಂದು 5 ಗುಂಟೆನಲ್ಲಿದೆ. ಈ ಕಡೆ ನೀವು ಕೊಂಬೆಗಳು ನೋಡಿ, ಪೂರ್ತಿ ನೆಲಕ್ಕೆ ಬಂದು ಮುಟ್ಟಿದೆ ಕೊಂಬೆಗಳು. ಇದು ಅಷ್ಟೇ ತುಂಬ ವಿಶೇಷವಾದ ರುಚಿ ಇದೆ. ಎರಡು ಸೇಮ್ ರುಚಿ ಇದೆ, ತುಂಬ ವಿಶೇಷವಾದ ರುಚಿ ಇದೆ, ತುಂಬ ಅಗಲ ಇದೆ. ಇದು ಮರನೂ ಅಷ್ಟೇ, ಇದು ಒಂದು 5 ಗುಂಟೆನಲ್ಲಿ ಸುಮಾರು ಒಂದು 10-12 ತೆಂಗಿನ ಮರ ಒಳಗಡೆ ಇದು ಬೆಳ್ಕೊಂಡಿದೆ. ನೀವು ಹಣ್ಣು ಇದು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಇದು ನೋಡಿ, ಓಟೆ ತುಂಬ ಸಣ್ಣ ಇದೆ ನೋಡಿ, ಇಲ್ಲಿ ನೋಡ್ತಾ ಇದ್ದೀರಾ ನೀವು, ತುಂಬ ತಿರುಳು ದಪ್ಪ ಇದೆ ಮತ್ತು ರುಚಿನೂ ಅಷ್ಟೇ ನಿಮಗೆ ತುಂಬ ವಿಶೇಷವಾಗಿದೆ. ಸಿಪ್ಪೆ ಸಮೇತ ತಿನ್ಬಿಡ್ಬೋದು ನೀವು. ನಾವು ಯಾರು ಸಿಪ್ಪೆ ಎಸೆಯೋದೇ ಇಲ್ಲ, ಸಿಪ್ಪೆ ಸಮೇತ ತಿಂತೀವಿ. ಅಷ್ಟು ತುಂಬ ಚೆನ್ನಾಗಿರುತ್ತೆ ಹಣ್ಣು, ವಿಶೇಷ ರುಚಿ ಅಂತಂದರೆ.
ಓಟೆ ತುಂಬ ಸಣ್ಣ ಬರುತ್ತೆ, ಒಳ್ಳೆ ಕಲರ್ ಇದೆ, ಔಟ್ಲುಕ್ಕು ಅಷ್ಟೇ ತುಂಬ ಚೆನ್ನಾಗಿದೆ, ಎಲ್ಲ ರೀತಿಯಲ್ಲೂ ವಿಶೇಷವಾಗಿದೆ ಸರ್ ಇದು. ಒಂದ್ಸಲ ತಿಂದರೆ ತಿಂತಾನೇ ಇರಬೇಕು ಅಂತ ಅನಿಸ್ತಾ ಇರುತ್ತೆ ಈ ಹಣ್ಣು. ನಿಮಗೆಲ್ಲ ಗೊತ್ತಿರೋ ಹಂಗೆ ನಮ್ಮ ರಾಷ್ಟ್ರೀಯ ಹಣ್ಣು ಅಂತಂದರೆ ಮಾವು. ಮಾವು ಅಂದರೆ ಹಣ್ಣಿನ ರಾಜ ಮಾವು. ಆ್ಯಕ್ಚುಲಿ ನಾವೇನು ಮಾಡ್ತೀವಿ ಗೊತ್ತಾ, ಈ ಮಾವಿನ ಸೀಸನ್ ಬಂದರೆ ಮಾವಿನ ಹಣ್ಣಿನ ಊಟ, ಮಾವಿನ ಹಣ್ಣಿಂದು ಜ್ಯೂಸ್ ಮಾಡ್ತೀವಿ, ಮಾವಿನ ಹಣ್ಣಿನ ಸಲಾಡ್ ಮಾಡ್ತೀವಿ, ಅರ್ಲಿ ಸ್ಟೇಜಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿ ಹಾಕ್ತೀವಿ. ನಮ್ಮ ಉದ್ದೇಶ ಏನಂತಂದರೆ ಮಾವಿಗೆ ಯಾವತ್ತೂ ಮಾರ್ಕೆಟ್ ಇದ್ದಿದ್ದೆ. ಮತ್ತು ಇಂಥ ಹಣ್ಣನ್ನು, ರುಚಿಯಾದ ಹಣ್ಣನ್ನು ನಾವು ನಮ್ಮ ತೋಟಗಳಲ್ಲಿ ನಾವು ಉದ್ದೇಶ ಏನಂತಂದರೆ ಎಲ್ಲ ರೈತರು ಒಂದು ಸ್ವಲ್ಪ ಹತ್ತತ್ರ ಹತ್ತತ್ತು ಗಿಡ ಐದೈದು ಗಿಡ ಹಾಕೊಂಡು ಫಸ್ಟ್ ನಾವು ಹೊಟ್ಟೆ ತುಂಬ ತಿನ್ಕೋಬೋದು. ಯಾಕೆಂತಂದರೆ ಕೆಲವು ಸಲ ಯಾವುದೋ ಒಂದು ಗಿಡ ತರ್ತೀವಿ, ಯಾವುದಾದ್ರು ಮದರ್ ಪ್ಲಾಂಟ್ ಅಂತ ಗೊತ್ತಿರಲ್ಲ, ಯಾವ ರೇಟಿ ಅಂತ ಗೊತ್ತಿರಲ್ಲ. ನಾನು ನಿಮ್ಗೆ ಉತ್ಪ್ರೇಕ್ಷೆ ಮಾಡಿ ಹೇಳ್ತಲ್ಲ, ಯಾರು ಬೇಕಿದ್ರೂ ಬಂದು ಇದನ್ನು ನೋಡ್ಬೋದು ನೀವು, ಅಷ್ಟು ಜಾಗ ಇದೆ. ಮತ್ತು ಇದು ತಿಂದಿರೋರು ಸಾವಿರಾರು ಜನ ಇದನ್ನು ತಿಂದಿದ್ದಾರೆ, ಸಾಕಷ್ಟು ಜನಕ್ಕೆ ಕೊಟ್ಟಿದ್ದೀವಿ ನಾವು. ಯಾರಿಗೂ ಇದನ್ನು ಕಮರ್ಷಿಯಲ್ ಅಲ್ದಲ್ಲೇ ಇದ್ರೂ ಈ ಹಣ್ಣನ್ನು ರುಚಿ ತಲುಪಿಸ್ಬೇಕು ಅನ್ನೋದು ನಮ್ಮದೊಂದು ಉದ್ದೇಶ. ಹಾಗಾಗಿ ಇದನ್ನು ಒಂದು ಸಸಿ ಮಾಡಿ ಸೇಲ್ ಮಾಡಬೇಕು ಅಂತ ಹೊರಟಿದ್ವಿ. ನೀವು ತೋಟದಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಗಿಡ ಹಾಕಿ ಮಾರ್ಕೆಟ್ ಯಾವತ್ತೂ ಸಿಗುತ್ತೆ, ಖಂಡಿತ ಆದಾಯ ಅಂತೂ ಇದು ಖಂಡಿತ ತಂದುಕೊಡುತ್ತೆ. ನೀವು ನೋಡ್ತಾ ಇದ್ದೀರಾ, ಗ್ರಾಫ್ ಮಾಡಿದ್ರೆ ಎಷ್ಟು ಸ್ಪೇಸು ನಿಮಗೆ ತಗೊಳ್ಳಲ್ಲ. ಕಡಿಮೆ ಜಾಗದಲ್ಲಿ ಉತ್ಕೃಷ್ಟವಾದ ಹಣ್ಣು ಕೊಟ್ಟರೆ ಯಾವತ್ತೂ ಖಂಡಿತ ಮಾರ್ಕೆಟ್ ಇದ್ದೇ ಇರುತ್ತೆ, ಅದು ನಮಗೆ ಗ್ಯಾರಂಟಿಯಾಗಿ ಹೇಳ್ತೀನಿ ನಾನು. ನಾವು ಯಾವುದೇ ಥರದ ಕೆಮಿಕಲ್ ಹಾಕಿ ನಾವು ಹಣ್ಣು ಮಾಡಲ್ಲ, ನಾಟಿ ಪದ್ಧತಿನಲ್ಲಿ ಹುಲ್ಲು ತಂದು ನಾವು ಹಣ್ಣು ಮಾಡ್ತೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮದು ಒಂದು ಲೋಯೆಸ್ಟ್ ಅಂದರೆ 200 ಗ್ರಾಮಿಂದ ಹಿಡಿದು 250, 280, 300 ಗ್ರಾಮ್ ಹೈಯೆಸ್ಟು. 4ರಿಂದ 5 ಹಣ್ಣಿಗೆ 1 kg ಬರುತ್ತೆ. ಒಂದು ವಿಶೇಷತೆ ಏನಂದ್ರೆ ನಾನು ಅನ್ಕೊಂಡಂಗೆ ಒಂದು 30 ಗ್ರಾಮು ಓಟೆ ಬರ್ಬೋದು, ಹತ್ತತ್ರ 175 ಮಿನಿಮಮ್. 75 to 80% ಪಲ್ಪೆ ಇರುತ್ತೆ. ಮತ್ತು ಸಿಪ್ಪೆ ಮೀಡಿಯಮ್ ಆಗಿರುತ್ತೆ, ದಪ್ಪ ಇರಲ್ಲ, ತೀರಾ ದಪ್ಪ ಇರಲ್ಲ. ಸಿಪ್ಪೆನ ನೀವು ಎಸೆಯೋಕ್ಕೆ ಮನ್ಸು ಬರಲ್ಲ, ಅಷ್ಟು ಸಿಪ್ಪೆ ಸಮೇತ ತಿಂದ್ಬಿಡ್ತೀವಿ ನಾವು. ತಿಂತಾ ಇದ್ರೆ ತಿಂತಾನೆ ಇರಬೇಕು ಅಂತ ಅನ್ಸುತ್ತೆ. ಮತ್ತು ಓಟೆನೂ ಎಸೆಯೋಕ್ಕೆ ಬರಲ್ಲ, ಓಟೆನ ಜಬ್ಬಿ ಜಬ್ಬಿ ತಿನ್ನಬೇಕು ಅಂತ ಅನ್ಸುತ್ತೆ. ಒಂಚೂರು ನಾರಿರಲ್ಲ ಇದರಲ್ಲಿ. ತುಂಬ ಸ್ಪೆಷಾಲಿಟಿ ಅಂದರೆ ನಾರಿರಲ್ಲ, ತುಂಬ ವಿಶೇಷವಾಗಿ ತುಂಬ ಚೆನ್ನಾಗಿರುತ್ತೆ. ನಾವು ಈ ಥರ ಲೋಕಲಲ್ಲಿ ಈ ಥರ ಪ್ಯಾಕ್ ಮಾಡಿ ನಾವು ಯಾರ್ಯಾರು ಗ್ರಾಹಕರು ಕೇಳಿದ್ರೆ ಅವ್ರಿಗೆ ನಾವು ತಲುಪಿಸ್ತಕ್ಕಂಥ ಒಂದು ವ್ಯವಸ್ಥೆ ಸಹಿತ ಮಾಡ್ತಾ ಇದೀವಿ. ಹಕ್ಕಿ ಹೆಂಗೆ ಗೂಡು ಕಟ್ಟುತ್ತೋ ಆ ಥರ ಸುತ್ತ ನಾವು ಹುಲ್ಲಿಟ್ಟು ಸೆಂಟ್ರಲ್ಲಿ ಹಣ್ಣಿಟ್ಟು ನಾವು ಪ್ಯಾಕ್ ಮಾಡಿ ಕಳಿಸ್ತಕ್ಕಂಥ ಒಂದು ವ್ಯವಸ್ಥೆ ಸಹಿತ ನಾವು ಮಾಡ್ತಾ ಇದ್ದೀವಿ. ನಮ್ಮ ಹಣ್ಣು ಎಷ್ಟು ತಿಂದ್ರೂ ಯಾವುದೇ ಥರದ ತೊಂದರೆ ಆಗಲ್ಲ. ಕೆಲವು ಹಣ್ಣುಗಳು ಕೆಮಿಕಲ್ ಹಾಕಿ ಹಣ್ಣು ಮಾಡಿರ್ತಾರೆ, ಅದನ್ನು ತಿಂದ್ಬಿಟ್ರೆ ಹೊಟ್ಟೆ ನೋವು ಬರೋದು, ಆಮೇಲೆ ಎರಡು ಹಣ್ಣಿಗೆ ಸಾಕು ಅಂತ ಅನಿಸ್ಬಿಡೋದು, ಆ ಥರ ಆಗುತ್ತೆ. ನಾವು ಯಾವುದೇ ವಿಧವಾದ ರಾಸಾಯನಿಕ ಬಳಸ್ದಲೇ ನ್ಯಾಚುರಲ್ ಪದ್ಧತಿನಲ್ಲಿ ಹುಲ್ಲು ಬಳಸಿ ನಾವು ಹಣ್ಣು ಮಾಡ್ತೀವಿ. ಹಾಗಾಗಿ ಎಷ್ಟೇ ತಿಂದ್ರೂ ಲೂಸ್ ಮೋಷನ್ ಆಗೋದಾಗಲಿ, ಹೊಟ್ಟೆ ನೋವು ಬರೋದಾಗಲಿ, ಆಮೇಲೆ ನಾರೆಲ್ಲ ಹಲ್ಲಿಗೆ ಅಂಟ್ಕೊಳ್ಳೋದಾಗಲಿ, ಈ ಥರದ್ದೆಲ್ಲ ಏನೂ ಆಗಲ್ಲ. ಎಷ್ಟು ಹಣ್ಣು ತಿಂದರೂ ನಾವು ತಿಂತಾನೆ ಇರಬೇಕು ಅಂತ ಅನಿಸುತ್ತೆ. ಗ್ರಾಹಕರು ನೇರವಾಗಿ ರೈತರಿಂದ ಈ ಥರ ನ್ಯಾಚುರಲ್ ಆಗಿ ಹಣ್ಣು ಮಾಡ್ತಕ್ಕಂಥ ಹಣ್ಣಿಗೆ ನೀವು ಕೊಟ್ಟಿದ್ದ ಬೆಲೆಗೂ ಉತ್ತಮವಾದ ನಿಮಗೆ ಪದಾರ್ಥ ನಿಮಗೆ ತಲುಪುತ್ತೆ. ಆದಷ್ಟು ರೈತರಿಂದ ನೇರವಾಗಿ ಪರ್ಚೇಸ್ ಮಾಡಬೇಕು ಅಂತ ನಾನು ರೈತರ ಪರವಾಗಿ ಕೇಳ್ಕೊಳ್ತೀನಿ ನಿಮ್ಮನ್ನು. ನೀವು ಎಲ್ಲ ಕಡೆ ನೋಡಿರ್ಬೋದು, ಬಾವಲಿಗಳು ರುಚಿಯಾದ ಹಣ್ಣು ಹುಡ್ಕೊಂಡು ಕಿಲೋಮೀಟರ್ ಗಟ್ಟಲೆ ಬರ್ತವೆ.
ನಮ್ಮ ಮಾವಿನ ಮರಕ್ಕೆ ತುಂಬ ದೂರದಿಂದ ಬಾವಲಿಗಳು ಬಂದು ಹಣ್ಣು ತಿನ್ನೋದಕ್ಕೋಸ್ಕರ ಬರ್ತವೆ. ಸುಮಾರು ಹಣ್ಣು ತಿಂತವೆ ಅವು. ಇದೊಂಥರ ನ್ಯಾಚುರಲ್ ಸರ್ಟಿಫಿಕೇಟ್ ಇದ್ದಂಗೆ. ಸುತ್ತಮುತ್ತ ತುಂಬ ಮಾವಿನ ಮರಗಳಿವೆ, ಆದರೆ ನಮ್ಮ ಮರಕ್ಕೆ ವಿಶೇಷವಾಗಿ ಹುಡ್ಕೊಂಡು ಬರ್ತವೆ. ಇದೊಂಥರ ನ್ಯಾಚುರಲ್ ಸರ್ಟಿಫಿಕೇಟ್ ಸಿಕ್ದಂಗೆ ಆಗಿದೆ ನಮಗೆ. ಹಂಗಾಗಿ ಇದು ವಿಶೇಷ. ಈ ಹಣ್ಣಿನ ವಿಶೇಷತೆ ಹುಡುಕೊಂಡು ಬಂದು ಬಾವಲಿಗಳು ಬಂದು ತಿಂತವೆ, ಮತ್ತು ಗಿಣಿ ಬರುತ್ತೆ, ನವಿಲು ಬರುತ್ತೆ, ಅನೇಕ ಹಕ್ಕಿ ಪಕ್ಕಿಗಳು ಬಂದು ತಿಂತವೆ. ಇದೊಂಥರ ನ್ಯಾಚುರಲ್ ಸರ್ಟಿಫಿಕೇಟ್ ಸಿಕ್ದಂಗೆ ಆಗಿದೆ ನಮಗೆ ಪ್ರಕೃತಿಯಿಂದನೇ. ನಾನು ಇದನ್ನು ಉತ್ಪ್ರೇಕ್ಷೆಯಾಗಿ ಹೇಳ್ತಾ ಇಲ್ಲ. ನಮ್ಮ ಮನೆಯಲ್ಲಿ ನಮ್ಮ ಅತ್ತಿಗೆ, ನನ್ನ ಮಗಳು ಎಲ್ಲವ ಈ ಬೇರೆ ಹಣ್ಣು ನೀವು ಯಾವುದೇ ಥರದ ಹಣ್ಣು ಕೊಟ್ಟರು ಅವ್ರು ತಿನ್ನಲ್ಲ. ಮತ್ತು ನಮ್ಮ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು ಎಲ್ಲ, ನಮ್ಮ ಕಸಿನ್ಸ್ ಎಲ್ಲ ಬೆಂಗಳೂರಿನಲ್ಲಿದ್ದಾರೆ, ಅವ್ರಿಗೆ ನಾವೆಲ್ಲ ಕಳಿಸ್ತೀವಿ ಇದನ್ನು ಪ್ಯಾಕ್ ಮಾಡಿ. ಅವ್ರು ಇದನ್ನ ಹಣ್ಣು ತಿಂದಮೇಲೆ ಬೇರೆ ಎಲ್ಲೂ ಯಾವುದೇ ಹಣ್ಣು ಕೊಂಡ್ಕೊಂಡ್ರು ಅವ್ರಿಗೆ ರುಚಿ ಇರಲ್ಲ ಅಂತ ಹೇಳ್ತಾರೆ. ಎಲ್ಲ ವೆರೈಟಿನೂ ಟ್ರೈ ಮಾಡಿರ್ತಾರೆ. ಯಾರೇ ತಿನ್ನಲಿ, ನಮ್ಮ ಸ್ನೇಹಿತರಾಗಲಿ, ನಮ್ಮ ಪ್ರೀತಿ ಪಾತ್ರದವರಾಗಲಿ, ನಾವು ಯಾರಿಗಾರು ಗ್ರಾಹಕರಿಗಾಗಲಿ, ಯಾರೇ ಕೊಟ್ರು ಹಣ್ಣಿಗೆ ತುಂಬ ಡಿಮ್ಯಾಂಡ್ ಇದೆ, ನಮಗೆ ಕೊಡಿ ಅಂತ ಕೇಳ್ತಾರೆ, ಮತ್ತೆ ಮತ್ತೆ ಕೇಳ್ತಾನೆ ಇರ್ತಾರೆ.
నా పేరు హేమంత్ రెడ్డి అండి. నేను గుంతకల్ నుంచి. అరుణ్ కుమార్ జీ అని కర్ణాటక నుంచి విన్నాను. వాళ్ళ చోటు దగ్గర 350 ఇయర్స్ ఏళ్ళ చెట్టు ఉందంట, మామిడి చెట్టు. ట్రై చేద్దామని తెప్పించా. యాక్చువల్లీ తిన్నాక చాలా బాగా అనిపించింది. మీరు ట్రై చేయండి.
है तो मैं अरुण कुमार जी से कांटेक्ट करके यहाँ मंगाया था। मैं हर्षित बोथरा हूँ और मैं राजस्थान बीकानेर से बात कर रहा हूँ। मैंने बहुत तरीके के आम खाए थे, पर ऐसा आम मैंने कभी भी नहीं खाया है। ये बहुत ही टेस्टी, बहुत ही रसीला और एक भी आम खट्टा नहीं निकला। बहुत ही अच्छा आम था।
प्रणव कल्ला, पंजाब अमृतसर का रहने वाला हूँ। इस आम के सीज़न में मुझे आम खाने का मन हुआ और यहाँ आसपास अच्छे आम मिलते नहीं हैं, तो मैंने कर्नाटका के मिस्टर अरुण कुमार को कांटेक्ट किया एंड उन्होंने मेरे को एक स्पेशल टाइप ऑफ आम प्रोवाइड किए and this is the best जो मैंने अभी तक खाए हैं। They are very different from everything. काफ़ी अच्छे हैं, काफ़ी स्वीट हैं and that's all. Thank you.